ಭಾರೀ ಮಳೆಯಾದ ಹಿನ್ನೆಲೆಯಲ್ಲಿ ಮಂಗಳೂರು ನಗರ ಹೊರವಲಯದ ಕೆಂಜಾರು ಅದ್ಯಪಾಡಿ ರಸ್ತೆಯ ಸಂಕೇಶ ಸಮೀಪದಲ್ಲಿ ಉಮಾನಾಥ ಸಾಲ್ಯಾನ್ ಎನ್ನುವವರ ಮನೆಗೆ ಗುಡ್ಡ ಭಾಗದಿಂದ ನೀರಿನ ಜೊತೆಗೆ ಕೊಚ್ಚಿಕೊಂಡು ಬಂದಂತಹ ಕೆಸರು ಮಣ್ಣು ಅವರ ಮನೆಯ ಅಂಗಳದಲ್ಲಿ ಸೇರಿಕೊಂಡು ಸುಮಾರು ಎರಡರಿಂದ ಮೂರು ಅಡಿಯಷ್ಟು ಮಣ್ಣು ಅವರ ಅಂಗಳದಲ್ಲಿ ಸೇರಿಕೊಂಡು ಅವರ ತುಳಸಿ ಕಟ್ಟೆಯು ಕೂಡ ಮಣ್ಣಿನಡಿಯಲ್ಲಿ ಹುದುಗಿ ಹೋಗಿರುವಂತಹ ದೃಶ್ಯಗಳನ್ನು ಕಾಣಬಹುದು. ಇದು ಸತತವಾಗಿ ಮೂರು ವರ್ಷಗಳಲ್ಲಿ ಈ ರೀತಿ ಆಗ್ತಾ ಇದೆ. ಈ ಹಿಂದೆ ಹೀಗೆ ಆಗ್ತಾ ಇರಲಿಲ್ಲ. ಏರ್ಪೋರ್ಟ್ನಿಂದಾಗಿಯೇ ಈ ರೀತಿಯ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ ಎನ್ನುವಂತಹ ಮಾತನ್ನ ಸ್ಥಳೀಯರು ಹೇಳ್ತಾ ಇದ್ದಾರೆ. ಸ್ಥಳಕ್ಕೆ ಸ್ಥಳೀಯ ಮುಖಂಡರು, ತಹಶೀಲ್ದಾರರು, ಪಿಡಿಒ ಹಾಗೂ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಭೇಟಿಯನ್ನ ನೀಡಿದ್ದು ಮಾತ್ರವಲ್ಲದೆ ಏರ್ಪೋರ್ಟ್ನ ಅಧಿಕಾರಿಗಳು ಕೂಡ ಭೇಟಿಯನ್ನ ನೀಡಿದ್ರು. ಆದರೆ ಏರ್ಪೋರ್ಟ್ನಿಂದ ಈ ರೀತಿ ಆಗ್ತಾ ಇಲ್ಲ ಎನ್ನುವಂತಹ ಮಾತನ್ನ ಅವರು ಹೇಳಿದ್ದಾರೆ. ಆದರೆ ಸ್ಥಳೀಯರ ಪ್ರಶ್ನೆಗೆ ಉತ್ತರ ಅವರಲ್ಲಿ ಇರಲಿಲ್ಲ. ಶೀಘ್ರ ಸಭೆಯನ್ನ ನಡೆಸಿ ಶಾಶ್ವತ ಪರಿಹಾರ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳಲಾಗುವುದು ಎನ್ನುವಂತಹ ಭರವಸೆಯನ್ನ ನೀಡಿದ್ದಾರೆ.
ನಮಗೆ ಬರ್ತಾರೆ ಇರ್ತಾರೆ ವರ್ಷ ಪ್ರತಿ ನೀರು ಬಿಡುವುದು, ಎಲ್ಲ ಎಲ್ಲ ಮಣ್ಣು ಕೊಚ್ಚು, ಎಲ್ಲ ಮನೆಗೆ ಬರುವುದು, ಎಲ್ಲ ನೀರೆಲ್ಲ ಮನೆಯಲ್ಲಿ ತುಂಬುವುದು, ಹೀಗೆ ತುಂಬ ನಮಗೆ ಸಮಸ್ಯೆ ಆಗ್ತದೆ. ಅದಕ್ಕೆ ಏರ್ಪೋರ್ಟ್ನವರು ಯಾವುದು ಹೇಳಿದರೂ ಕೂಡ ಅವರು ಅದು ಗಮನಕ್ಕೆ ತೆಗೆದುಕೊಳ್ಳಿಲ್ಲ. ಆದ್ದರಿಂದ ಅವರು ಇನ್ನು ಮುಂದಾದರೂ ಕೂಡ ಅದನ್ನು ನೀರನ್ನು ಎಲ್ಲಿ ಒಂದು ಬೇರೆ ಕಡೆಯಲ್ಲಿ ಬದಲಿಸಿಕೊಡಲಿ, ಇಲ್ಲದ್ರೆ ಅದಕ್ಕೆ ಏನಾದರೂ ವ್ಯವಸ್ಥೆ ಮಾಡಿಕೊಡು ಕೊಡಲಿ ಅಂತ ನಾವು ಅವರ ಹತ್ತಿರ ಹೇಳುವುದು. ಏರ್ಪೋರ್ಟ್ ಆದ ನಂತರ ಶುರು ಆಗ್ತದೆ. ಈ ಈ ಸಲ ಅಲ್ಲ, ಮೊದಲು ಯಾವುದು ನಮಗೆ ಸಮಸ್ಯೆ ಇರಲಿಲ್ಲ. ನಾವು ಆರಾಮವಾಗಿ ಏನು ಇಲ್ಲ ಇಲ್ಲ ನಾವು ಇಲ್ಲಿ ಇದ್ದೇವೆ. ಈಗ ಏರ್ಪೋರ್ಟ್ ಆದ ನಂತರ ಎಷ್ಟೊತ್ತಿಗೆ ನೀರು ಅವರು ಬರ್ತದೆ ಬಿಡ್ತಾರೆ ಅಂತ ಗೊತ್ತಾಗುದಿಲ್ಲ. ಅದು ಫಸ್ಟಿಗೆ ಮತ್ತು ಲಾಸ್ಟಿಗೆ ಬಿಡುದು, ಮಧ್ಯದಲ್ಲಿ ಎಷ್ಟು ಮಳೆ ಬಂದರೂ ಕೂಡ ನೀರು ಬರುವುದಿಲ್ಲ ಇಲ್ಲಿಗೆ. ಒಂದು ಫಸ್ಟ್ ಮಳೆ ಬರುವಾಗ, ಇಲ್ಲದೆ ಒಂದು ಲಾಸ್ಟಿಗೆ ಒಂದು ಅಷ್ಟೇ. ನೀರು ರಾತ್ರಿ ನಾಲ್ಕು ಗಂಟೆ ಅಂದರೆ ಬಂದಿದೆ ಅಷ್ಟೇ.
ಏರ್ಪೋರ್ಟ್ ಅಧಿಕಾರಿ ಈ ಹಿಂದೆ ಸಭೆ ಏನಾದರೂ ಮಾಡಿದ್ರಾ?
ಏರ್ಪೋರ್ಟ್ ಅಧಿಕಾರಿ ಸಭೆ ಮಾಡಿದರೆ ಗೊತ್ತು ನಮಗೆ. ಅಲ್ಲಿ ಏರ್ಪೋರ್ಟ್ ಮಾತಾಡಲಿಕ್ಕೆ ಹೋಗಲಿಕ್ಕೆ ಕೂಡ ಅವರು ನಮಗೆ ಪರ್ಮಿಷನ್ ಕೊಡುವುದಿಲ್ಲ. ಮತ್ತು ಏರ್ಪೋರ್ಟಲ್ಲಿ ಯಾರಲ್ಲಿ ಮಾತಾಡು ಯಾರು ಇರ್ತಾರೆ ಅಂತ ಗೊತ್ತಿಲ್ಲ. ಇಲ್ಲಿ ಎಲ್ಲ ಅಧಿಕಾರಿ ನಮ್ಮ ನಾವು ಪಂಚಾಯತಿಯಲ್ಲಿ ಮೆಂಬರ್ ಹತ್ರ ಹೇಳಿ ಅವರೇ ಬಂದು ಅವರೆಲ್ಲ ನಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡುದು.
ಲಾಸ್ಟ್ ಇಯರ್ ಪಂಚಾಯತಿಯಿಂದ ಏನಾದರೂ ಪರಿಹಾರ ನಿಮಗೆ ಸಿಕ್ಕಿತ್ತಾ ಗೌರ್ಮೆಂಟ್?
ಲಾಸ್ಟ್ ಮನೆಯವರ ಪಂಚಾಯತಿಯಿಂದ ಐದು ಸಾವಿರ ರೂಪಾಯಿ ಸುಮಾರು ಸಿಕ್ಕಿದೆ ಅಷ್ಟೇ, ಬೇರೆ ಏನು ಬೇರೆ ಯಾವುದು ಯಾವುದು ಬಂದಿಲ್ಲ.
ಬೇರೆ ಯಾವುದು ಸಹ ಬರಲ್ಲ.
ಅಲ್ಲಿಗೆ ತಡೆಗೋಡೆ ನಿರ್ಮಿಸುವುದು ಅದರ ಬಗ್ಗೆ.
ತಡೆಗೋಡೆ ನಿರ್ಮಿಸ್ತಾರೆ ಅಂತ ಹೇಳಿದರು, ತಡೆಗೋಡೆ ಇನ್ನೂ ಕೂಡ ತಡೆಗೋಡೆ ಆಗಲಿಲ್ಲ. ಒಂದು ಅದಕ್ಕೆ ಸ್ವಲ್ಪ ಹೋದ ವಾರದಲ್ಲಿ ಸ್ವಲ್ಪ ಸಾಮಾನು ತಂದು ಹಾಕಿದರು. ಈಗ ಮತ್ತೆ ಅವರು ರೋಡ್ ಕಟ್ ಮಾಡೋರು ಬಂದು ಅಲ್ಲಿ ಮೂರು ದಿನ ಅಲ್ಲಿ ನಿಂತಿದ್ದರು, ಆದರೆ ರೋಡ್ ಬಂದು ಬಂದಿಲ್ಲ. ಹೇಳಿದಾಗ ಅವರು ಈಗ ಕಳಿಸ್ತೇನೆ ಈಗ ಕಳಿಸ್ತೇನೆ ಈಗ ಕಳಿಸ್ತೇನೆ ಅಂತ ಹೇಳಿದರೆ ಅದು ಇನ್ನು ಇನ್ನೂವರೆಗೂ ಕೂಡ ಯಾವುದು ಸಹ ನಮಗೆ ಅದು ಪರಿಹಾರ ಪರಿಹಾರ ಇಲ್ಲ, ತಡೆಗೋಡೆ ಕೂಡ ಆಗಲಿಲ್ಲ.